ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಪಾತ್ರ ಪ್ರವೇಶ. ಲೇಖಕರು ಭ.ರಾ. ವಿಜಯಕುಮಾರ. ನಾಟಕದ ಅಭ್ಯಾಸ ಮೂರನೆಯ ದಿನವೂ ಅದೇ ಸ್ಥಿತಿ. ಮಂಜುನಾಥನಿಗೆ ಆ ಭಾಗವನ್ನು ನಿರ್ವಹಿಸುವುದು ಕಷ್ಟವಾಗುತ್ತಿತ್ತು. ವಾಲಿವಧೆ ನಾಟಕದಲ್ಲಿ ಅವನು ಸುಗ್ರೀವನ ಪಾತ್ರ. ಕಾರ್ಖಾನೆ ಗಣೇಶೋತ್ಸವದ ಪ್ರಯುಕ್ತ ನಾಟಕ. ಹಳ್ಳಿಯಲ್ಲಿದ್ದಾಗ ವೇಷ ಹಾಕುತ್ತಿದ್ದ ಮಂಜುನಾಥನಿಗೆ ಇದು ಹೊಸದೇನೂ ಅಲ್ಲ. ಈ ಬಾರಿ ಎಲ್ಲಿಲ್ಲದ ಕಸಿವಿಸಿ. ವಾಲಿ ಅಸುನೀಗುವ ಕೊನೆಯ ಸನ್ನಿವೇಶ, ಸುಗ್ರೀವನನ್ನು ಕರೆದು ಮಾತನಾಡುತ್ತಾ ಮಗ ಅಂಗದನನ್ನು ಸುಪರ್ದಿಗೆ ಒಪ್ಪಿಸುವ ಸನ್ನಿವೇಶ. ಉಳಿದೆಲ್ಲ ದೃಶ್ಯಗಳಲ್ಲೂ ಸಲೀಸಾಗಿ ಅಭಿನಯಿಸುತ್ತಿದ್ದ ಅವನಿಗೆ ಆ ಸಂಭಾಷಣೆಗಳನ್ನು ಹೇಳಲು ಪ್ರತಿ ಬಾರಿಯೂ ಮುಜುಗರ, ಹಿಂಸೆ ಎಲ್ಲರಿಗೂ ತಿಳಿಯುವಷ್ಟು ಕೃತಕವಾಗಿ ಬಿಡುತ್ತಿತ್ತು. ಮಾತು ತಪ್ಪುತ್ತಿದ್ದ. ಅವನಿಗೆ ಅವನ ಮೇಲೆ ಸಿಟ್ಟು ಬರುತ್ತಿತ್ತು. ಹಾಗೆಂದು ಅದನ್ನು ಬಿಡಲಾಗುತ್ತಿರಲಿಲ್ಲ. ಮುಖ್ಯ ಸನ್ನಿವೇಶ ಖಿನ್ನನಾಗಿದ್ದ. ಮಂಜುನಾಥ ಹಳ್ಳಿಯಲ್ಲಿ ಬೆಳೆದವ. ಮೂವರು ಅಣ್ಣ ತಮ್ಮಂದಿರಲ್ಲಿ ನಡುವಿನವನು. ಹಿರಿಯವ ಇವನಿಗಿಂತ 15 ವರುಷ ದೊಡ್ಡವ. ಅವರ ನಡುವಿನಲ್ಲಿ ಒಂದು ಹೆಣ್ಣು ಮಗುವಾಗಿ ನಂತರ ಮತ್ತೊಂದು ಗಂಡು ಮಗು ಕಾಲರಾದಲ್ಲಿ ತೀರಿಕೊಂಡಿತಂತೆ. ಅಣ್ಣ ಶಿವರಾಜ ಕೃಷಿಯನ್ನೇ ನಂಬಿ ಅಲ್ಲೇ ನೆಲೆಸಿದ್ದ. ಅಪ್ಪನ 2.5 ಎಕರೆ ಜಮೀನನ್ನು ನೋಡಿಕೊಳ್ಳುತ್ತಿದ್ದ. ತಾನು ವಿದ್ಯೆಯಿಂದ ವಂಚಿತನಾದರೂ ತಮ್ಮಂದಿರನ್ನು ಚೆನ್ನಾಗಿ ಓದಿಸಿದ. ಮಂಜುನಾಥ ಡಿಗ್ರಿ ಮುಗಿಸಿ ಪಟ್ಟಣದ ಕಾರ್ಖಾನೆಯಲ್ಲಿ ಕೆಲಸದಲ್ಲಿದ್ದ. ಕೊನೆಯವ ಇಂಜಿನಿಯರಿಂಗ್ ಮುಗಿಸಿ ಜಿಲ್ಲಾ ಕೇಂದ್ರದಲ್ಲಿ ಸಿವಿಲ್ ಕೆಲಸಗಳನ್ನು ಮಾಡಿಸುತ್ತಿದ್ದ. ಎಲ್ಲರಿಗೂ ಅವರದೇ ಸಂಸಾರವಿತ್ತು. ಶಿವರಾಜ ವಯೋಸಹಜ ಕಾಯಿಲೆಗೆ ತುತ್ತಾಗಿ ಬಹುದಿನಗಳಿಂದ ಹಾಸಿಗೆ ಹಿಡಿದಿದ್ದ. ಇದ್ದೊಬ್ಬ ಮಗ ಹಳ್ಳಿಯ ರಾಜಕೀಯಕ್ಕೆ ಬಲಿಯಾಗಿ ಹೊಡೆದಾಟವೊಂದರಲ್ಲಿ 6 ವರ್ಷಗಳ ಜೈಲು ಸಜೆಗೆ ತುತ್ತಾಗಿದ್ದ. ಈ ಘಟನೆಯಾದ ಮೇಲೆ ಶಿವರಾಜ ಬಹಳ ಸೊರಗಿ ಹೋದದ್ದು. ಹಳ್ಳಿಯಲ್ಲಿ ಅವನ ವರ್ಚಸ್ಸು ಕಡಿಮೆಯಾಗಿತ್ತು. ಮಡದಿಯ ಆರೋಗ್ಯವೂ ಅಷ್ಟಕ್ಕಷ್ಟೇ. ಮಂಜುನಾಥನಿಗೆ ಓದಿರುವನೆಂಬ ದರ್ಪ, ಕೆಲವು ವಿಷಯಗಳಲ್ಲಿ ಅಣ್ಣನೊಡನೆ ಭಿನ್ನಾಭಿಪ್ರಾಯ, ದರ್ಪದ ನುಡಿಗಳಲ್ಲಿ ಧಿಕ್ಕರಿಸುತ್ತಿದ್ದ, ವ್ಯಾವಹಾರಿಕವಾಗಿ ನಡೆದುಕೊಳ್ಳುತ್ತಿದ್ದ. ವ್ಯವಸಾಯಕ್ಕೆ ಹಣಕಾಸಿನ ನೆರವು ನೀಡದೆ ಪಾಲು ಮಾತ್ರ ಬಯಸುತ್ತಿದ್ದ.
ಇರುವ ಮೂರು ಮಂದಿಗೆ ಎಷ್ಟು ಬೇಕು? ಈಗ ಮಗನೂ ಇಲ್ಲ, ಕೊಡಲಿ ಬಿಡು. ನಗರದ ಖರ್ಚುಗಳು ಜಾಸ್ತಿ, ನನ್ನ ಹಕ್ಕು ಪಡೆದುಕೊಳ್ಳುವೆ ಅವನ ವಾದ. ಕಳೆದ ವಾರ ಅಣ್ಣ ತೀರ ದುರ್ಬಲನಾಗಿ ವೈದ್ಯರು ಸಹ ಕೈ ಚೆಲ್ಲಿದಾಗ ತಮ್ಮನನ್ನು ಕರೆಸಿ ಕಣ್ಣೀರನ್ನಿಟ್ಟ. ಮಗನ ಜೀವನ ಹೇಗೋ ನೀವುಗಳು ಗಮನಿಸಿಕೊಳ್ಳಿ, ನಿಮ್ಮ ಮಡಿಲಿಗೆ ಹಾಕುತ್ತಿದ್ದೇನೆ ಎಂದು ಕಣ್ಣೀರಿಟ್ಟ. ಮಂಜುನಾಥನಿಗೆ ಎಂದೂ ಆಗದ ಭಾವೋದ್ವೇಗವಾಯಿತು. ಏನೂ ಹೇಳದೆ ಎದ್ದು ಬಂದಿದ್ದ. ಈಗ ಕುಳಿತು ಯೋಚಿಸಿದರೆ ಮಂಜುನಾಥನಿಗೆ ತನ್ನ ಮೇಲೆ ಅಸಹ್ಯವೆನಿಸಿತು. ಸಾವಿನಂಚಿನಲ್ಲಿರುವ ಒಡಹುಟ್ಟಿದವನೆದುರು ಸ್ವಾಂತ್ವನದ ಮಾತನ್ನು ಹೇಳದ ಪಾಪಿ ಎನ್ನಿಸಿತು. ವಾಸ್ತವವಾಗಿ ನಗರಕ್ಕೆ ಕರೆಸಿಕೊಂಡು ಚಿಕಿತ್ಸೆ ಕೊಡಿಸಬೇಕಿತ್ತು. ಕಾಣದವನಂತೆ ಕೆಲಸದ ನೆಪವೊಡ್ಡಿ ಸುಮ್ಮನಿದ್ದುದು ಮಾನವೀಯತೆಗೆ ದ್ರೋಹ ಬಗೆದಂತಾಯಿತು ಎನಿಸಿತು. ನಾಟಕದ ಅಭ್ಯಾಸದಲ್ಲಿ ಕೊನೆಯ ದೃಶ್ಯ ಬಂದಾಗಲಂತೂ ತನಗೆಂದೇ ಬರೆದ ಸಂಭಾಷಣೆಗಳಂತೆ ಎನಿಸುತ್ತಿತ್ತು. ತಡೆಯಲಾಗದೆ ಮರುದಿನವೇ ಹಳ್ಳಿಗೆ ಹೋಗಿ ಅಣ್ಣನೊಂದಿಗೆ ದಿನವಿಡೀ ಕುಳಿತ. ಕೈ ಹಿಡಿದು ಸಮಾಧಾನ ಮಾಡಿದ. ಊರಿಗೆ ಆಹ್ವಾನಿಸಿದ. ಮಗನ ಚಿಂತೆ ಬಿಡಿ ಎಂದು ಅಣ್ಣ ಅತ್ತಿಗೆಯರಿಗೆ ಧೈರ್ಯ ತುಂಬಿದ. ಮನಸ್ಸಿಗೊಂದಿಷ್ಟು ಸಮಾಧಾನವೆನಿಸಿತು. ಮಡದಿಯನ್ನು ನೆರವಿಗೆ ಕಳಿಸಿದ. ಈಗ ಮಂಜುನಾಥ ಕೊನೆಯ ದೃಶ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಿದ್ದಾನೆ.